ಮೊನ್ನೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಏನು ಪ್ರಜಾಸೌಧದ ಉದ್ಘಾಟನೆ ಇತ್ತು, ಆ ದಿನ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮಾನ್ಯ ಬಾಬುರಾವ್ ಸಾಹೇಬರು ಪ್ರೋಟೋಕಾಲ್ ಪ್ರಕಾರ ಟೈಮ್ ಸರಿಗೆ ಬರೆಯ ಬರದನೆ ತಡ ಮಾಡಿ ಬಂದು ಸ್ಥಳೀಯ ಶಾಸಕರಾದಂಥ ಮಾನ್ಯ ಶ್ರೀ ಶಾಣಗೌಡ ಕಂದಕೂರ್ ಅವರು ಸಮಯ ಮುಗಿಯೋವರೆಗೂ ಕಾಯ್ದರೂ ಸಹ ಬರದೇ ಇದ್ದಾಗ ಯಾವಾಗ ಉದ್ಘಾಟನೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತೇಳಿ ಹೋಗುವ ಸಮಯದಲ್ಲಿ ಅಲ್ಲಿ ಇರ್ತಕ್ಕಂಥ ಕೆಲವರು ತಡೆದಾಗ ಎಮ್ ಎಲ್ ಎ ನಾನ ಅವನ ಅಂದ ಅಂದದ್ದು ಮಾತ್ರ ಅದೇನು ದೊಡ್ಡ ವಿಷಯ ಅಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅವನು ನಾನು ನೀನು ಅನ್ನೋದು ಸರ್ವೇ ಸಾಮಾನ್ಯ. ಅದನ್ನೇ ಇಟ್ಕೊಂಡು ಮಾನ್ಯ ಕಾಂಗ್ರೆಸ್ ಪಕ್ಷದವರು ಇವತ್ತು ಮೊನ್ನೆ ಹದಿನೈದನೇ ತಾರೀಕು ಒಂಬತ್ತನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಏನು ಪ್ರತಿಭಟನೆ ಮಾಡಿದರು, ಉಗುರಿನಲ್ಲಿ ಹೋಗ್ತಕ್ಕಂಥದ್ದು ಕೊಡಲಿ ಏಟ ಹಾಕಿ ನೋಡೋಣಂಗೆ ಆಯಿತು ಅದನ್ನು. ಯಾಕಂದರೆ ಅವನು ಅಂದ ಶಬ್ದ ಅದೇನು ಅಫೆನ್ಸ್ ಅಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಅವನು ಅನ್ ಅನ್ ಅವನು ಬಂದಿಲ್ಲ ಅನ್ನೋದಕ್ಕನ ಅವನು ನಾನು ಎಮ್ ಎಲ್ ಅನ್ನು ಕೇಳಿದ್ದು ಅದನ್ನೇ ಒಂದು ದೊಡ್ಡ ವಿಷಯ ಇಟ್ಕೊಂಡು, ಯಾಕಂದರೆ ಪ್ರತಿಭಟನೆ ಮಾಡಲಿಕ್ಕೆ ಬೇರೆ ಯಾವುದೇ ವಿಷಯ ಇರಲಿಲ್ಲ. ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದರೆ ಪ್ರತಿಭಟನೆ ಮಾಡಿದರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಇತ್ತು. ಅದನ್ನು ಬಿಟ್ಟು ಕೇವಲ ಅವನು ಅನ್ನೋ ಒಂದು ಶಬ್ದವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದೊಂದು ದೊಡ್ಡ ವಿಚಾರಣೆ ಅಲ್ಲ. ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮೊನ್ನೆ ಪಕ್ಷದವರು ಮಾಡಿರ್ತಕ್ಕಂಥ ಪ್ರತಿಭಟನೆ ಅದೊಂದು ದೊಡ್ಡ ವಿಷಯನೇ ಅಲ್ಲ. ಅದನ್ನಿಟ್ಕೊಂಡು ನಾವು ಸಹ ಅವರೇನೋ ನಮ್ಮ ಎಮ್ ಎಲ್ ಎ ಬಗ್ಗೆ ಅವಾಚ್ಯ ಶಬ್ದವಾಗಿ ಮಾತನಾಡೋದಾಗಲಿ ಅಥವಾ ಬೇರೆ ವಿಷಯ ಮಾತನಾಡ್ತಾರಂತ ನಾವು ವಿಚಾರ ಮಾಡಿದಾಗ ಅದು ಯಾವುದೂ ಮಾತಾಡಲಿಲ್ಲ, ಅಭಿವೃದ್ಧಿ ಪರವಾಗಿಯೂ ಮಾತಾಡಲಿಲ್ಲ. ಕೇವಲ ಒಂದು ವೈಯಕ್ತಿಕ ಒಣ ಪ್ರತಿಷ್ಠೆಗಾಗಿ ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ. ಅದನ್ನೇ ಇಟ್ಕೊಂಡು ಇವತ್ತಿನ ದಿನ ನಾವು ಸಹ ಪ್ರತಿಭಟನೆ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದಾಗ ಆಗ ನಮ್ಮ ಎಮ್ ಎಲ್ ಎ ಅವರು ತಿರುಪತಿಗೆ ಹೋಗಿದ್ರು, ಮಾನ್ಯ ಶಾಣಗೌಡರು ಬಂದ ಬಂದಾಗ ಹೇಳಿದರು, ಇಲ್ಲ ಆ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ, ಆ ರೀತಿ ಪ್ರತಿಭಟನೆ ಮಾಡೋದ್ರಿಂದ ಅವರು ಮಾಡಿದ ರೀತಿಯಲ್ಲಿ ನಾವು ಮಾಡಿದರೆ ಅವರಿಗೆ ನಮ್ಗೆ ವ್ಯತ್ಯಾಸ ಇರಲ್ಲ.